ಹಾಯ್ ಗೈಸ್ ವೀಕ್ಷಕರೇ, ನಾ ಎರಡು ಗಂಟೆಗೆ ಒಂದು ಮರದ ತೋಳಲ್ಲಿ ಒಂದು ಕವರ್ ಕಟ್ಟಿರ್ತಾರೆ. ಒಂದು ಹಳೆ ಮೊಬೈಲು ಐತೆ, ಅದೇನು ಅಂತ ನೋಡೋಣ ಬನ್ನಿ ವೀಕ್ಷಕರೇ. ಒಬ್ಬ ಓಡ್ ಬಂದ ಗ ವ್ಯಕ್ತಿ ಓಡ್ ಬಂದು ಇಲ್ಲಿ ಕವರ್ ಇಕ್ದ. ತಿರ್ಗಾ ಇಬ್ಬರು ಗಾಡ್ಯಾಗ ಬಂದು ಅವನ್ನ ಗಾಡ್ಯಾಗ ಹತ್ತಿಸ್ಕೊಂಡು ಗಲಾಟೆ ಮಾಡ್ಕೊಂಡು ಹೋದರು. ಆ ವ್ಯಕ್ತಿ ಇಲ್ಲಿ ಹೋದ, ಅದೇನು ಅಂಬೋದು ಗೊತ್ತಿಲ್ಲ. ಅದಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ವೀಕ್ಷಕರೇ. ಇದೇನು ಅಂತ ತಗೊಂಡೋಗಿ ಏನಂತ ತಗೊಂಡೋಗಿ ನೋಡೋಣ ಬನ್ನಿ ವೀಕ್ಷಕರೇ. ಇದೇನು ಅಂತ ಗೊತ್ತಿಲ್ಲ. ಮೊಬೈಲು ಕವರ್ ಇಕ್ಕೋಗ್ಯಾನೆ, ನೋಡೋಣ ಬನ್ನಿ ಏನಿದೆ ಇದ್ರೊಳಗಡೆ ಅಂತ. ನೋಡಿ ವೀಕ್ಷಕರೇ, ಈ ಕವರು ತಗೊತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈ ಮೊಬೈಲು ತಗೊತಾ ಇದ್ದೀನಿ. ನೋಡೋಣ ಬನ್ನಿ ವೀಕ್ಷಕರೇ ಏನಿದೆ ಅಂತ. ನೋಡಿ ವೀಕ್ಷಕರೇ, ಇದೊಂದು ಹಳೆ ಮೊಬೈಲು, ಆ ಗಿಡದಾಗಳದ್ದು ಇಕ್ಕಿದ್ರು, ತಗೊಂಡು ಬಂದೆ. ಈ ಕವರಲ್ಲಿ ಏನಿದೆ ಬಿಚ್ಚುತ್ತೀನಿ, ನೋಡೋಣ ಬನ್ನಿ ವೀಕ್ಷಕ. ಇದು ನಾನೇ ವಿಡಿಯೋ ಮಾಡ್ತಾ ಇದ್ದೀನಿ, ಒಂದು ಕೈಯಲ್ಲಿ ಬಿಚ್ಚುತ್ತೀನಿ, ನೋಡೋಣ ಏನೇನಿದೆ ಅಂತ. ವೀಕ್ಷಕರೆಲ್ಲರೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ವೀಕ್ಷಕರೇ. ಹ್ಞೂ ಏನೇನಿದೆ ಅಂತ ನೋಡೋಣ. ಇದು ಯಾವುದೋ ಹಳೆ ಬಟ್ಟೆ ಇದೆ, ಹಳೆ ಬಟ್ಟೆ ಇದೆ, ಏನೋ ಹಳೆ ಬಟ್ಟೆ ಬೇರೆ ಇದೆ. ಹ್ಞೂ ಇದೇನೋ ಒಂದು ಕವರಲ್ಲಿ ಇಕ್ಕವ್ರೆ, ರಬ್ಬರ್ ಬೆಂಡ್ ಇಕ್ಕಿ. ನೋಡೋಣ ಸ್ನೇಹಿತರೆ ಏನು ಅಂತ ವೀಕ್ಷಕರೇ. ಒಂದು ಕೈಯಲ್ಲಿ ಬಿಚ್ಚೋಕ್ಕಾಗ್ತಾ ಇಲ್ಲ. ಇದೇನು ನೋಡಿ, ಒಂದು ಸ್ವಲ್ಪ ವಿಡಿಯೋ ಆಫ್ ಮಾಡಿ ಬಿಚ್ತೀನಿ, ಬಿಚ್ಚಿ ಹಿಂಗೆ ತೋರಿಸ್ತೀನಿ, ಇಲ್ಲಾಂದ್ರೆ ಹಿಂಗೆ ತೋರಿಸ್ತೀನಿ ವೀಕ್ಷಕರೇ. ಏನು ಅಂತ ಹಿಂಗೆ ಒಂದೇ ಕೈಯಲ್ಲಿ ತೋರಿಸ್ತೀನಿ. ಡೌಟ್ ಡೌಟ್ ಬೇಡ, ಡೌಟ್ ಬೇಡ ವೀಕ್ಷಕರೇ, ಡೌಟ್ ಬೇಡ ವೀಕ್ಷಕರೇ. ಏನು ಅಂತ ಬಿಚ್ಚಿದ್ದೀನಿ. ಹ್ಞೂ ಈ ಹಳೆ ಫೋನು ನೋಡೋಣ ಬನ್ನಿ ವೀಕ್ಷಕರೇ, ಇದೇನು ಅಂತ ನೋಡೋಣ. ಅದು ಯಾಕೆ ಇಕ್ಕಿ ಹಳೆ ಬಟ್ಟೆ ಇದೆಲ್ಲ ಇಕ್ಕಿ ಅದು ಯಾಕೆ ಹಿಂಗೆ ಓಡೋದ, ಅವ್ರ ಗಾಡಿಯಾಗ ಯಾಕೆ ಅವ್ರನ್ನ ಕರ್ಕೊಂಡು ಹೋದರು, ಯಾಕಾಗಿ ಅಂತ ಗೊತ್ತಿಲ್ಲ. ನೋಡ್ತೀನಿ ಏನಂತ ಕವರ್ನಲ್ಲಿ ಸುತ್ತಿಕ್ಕವ್ರು, ಏನಾನ ಡ್ರಗ್ಸ್ ಗಿಕ್ಸ್ ಏನಾನ ಇಕ್ಕವ್ರ ಇಲ್ಲ ಏನು ಇಕ್ಕವ್ರ ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ. ಓ ವೀಕ್ಷಕರೇ, ಇಲ್ಲ ನೋಡ್ರಿ, ದುಡ್ಡಿಕ್ಕೋಗ್ಬಿಟ್ಟವ್ರು ಯಾರ.
ಇದು ಡೂಪ್ಲಿಕೇಟು ಒರ್ಜಿನಲ್ಲ ಗೊತ್ತಿಲ್ಲ ವೀಕ್ಷಕರೇ. ಹಾಂ, ಎಷ್ಟು ಅಂತ ಐತೆ ನೋಡೋಣ ನೋಡಿ, ಒರ್ಜಿನಲ್ಲ ಡೂಪ್ಲಿಕೇಟ ನೋಡಿ ವೀಕ್ಷಕರೇ, ಒರ್ಜಿನಲ್ಲ ಡೂಪ್ಲಿಕೇಟ ಗೊತ್ತಿಲ್ಲ. ಅದು ಯಾಕೆ ಅವ್ನು ನೋಡಿಸ್ಕೊಂಡು ಹೋದ್ರು ಅಂತ ಗೊತ್ತಿಲ್ಲ, ಅವನು ಯಾಕೆ ಮರದ ಕಿಕ್ಕೋದ ಅಂತ ಗೊತ್ತಿಲ್ಲ. ನೋಡೋಣ ಬನ್ನಿ ವೀಕ್ಷಕರೇ, ಇದು ತಗೊಂಡೋಗಿ ನಾನು ಬ್ಯಾಂಕಲ್ಲೇ ಅಕೌಂಟ್ಗೆ ಹಾಕಿ ಚೆಕ್ ಮಾಡ್ತೀನಿ. ಹೋದರೆ ನಕಲಿನ ಒರ್ಜಿನಲ್ ಅಂತ ಗೊತ್ತಾಗುತ್ತೆ ವೀಕ್ಷಕರೇ. ನೋಡಿ, ಸುಮಾರು ಎಷ್ಟಿರ್ಬೋದಂತ ಅಂದಾಜು ಗೊತ್ತಿಲ್ಲ, ನಾನು ಲೆಕ್ಕ ಮಾಡೋಕ್ಕಿಲ್ಲಿ ಜನಗಳು ಯಾರನ್ನ ಏನೋ ಅಂದ್ಕೊಳ್ತಾರೆ ವೀಕ್ಷಕರೇ. ದಯವಿಟ್ಟು ನೋಡಿ ಎಷ್ಟಿದೆ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ತುಂಬ ದುಡ್ಡಿದೆ, ಒಂದು ಐವತ್ತ ನಲ್ವತ್ತೈದು ಐವತ್ತ ಅರವತ್ತ ಇರ್ಬೋದೇನ. ಇಷ್ಟೊಂದು ದುಡ್ಡು ಯಾಕೆ ಮರದಲ್ಲಿಕ್ಕಿ ಆ ವ್ಯಕ್ತಿ ಓಡೋದ ಅಂತ ಗೊತ್ತಿಲ್ಲ. ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಯಾರಿಗಾನ ತಿಳಿದ್ರೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರು ಬಂದರೆ ಅವರು ಕೊಡೋಣ ವೀಕ್ಷಕರೇ. ಯಾರ್ದು ಅಂತ ಅವ್ರ ಅಡ್ರೆಸ್ಸು ಏನೂ ಇಲ್ಲ. ಅವನು ಯಾಕೆ ಹಿಂಗೆ ಇಕ್ಕಿ ಬಡ ಬಡ ಓಡೋದ ಅಂತ ನನಗೂ ಗೊತ್ತಿಲ್ಲ ವೀಕ್ಷಕರೇ. ನೋಡಿ, ಇಷ್ಟೊಂದು ದುಡ್ಡಿದೆ, ಅದೇನಂತ ಗೊತ್ತಿಲ್ಲ. ಆ ಮರದಲ್ಲಿ ಇಕ್ಕೊಡೋದ ಬೆಳಗಿಂದ ನಾನು ಇವಾಗ ಹೋಗಿ ನೋಡಿದೆ, ಯಾಕೆ ಹಿಂಗೆ ಇಕ್ಕೋಗ್ತಾನೆ ಅಂತ.
ತಿರುಗಿ ನೋಡಿ, ಈ ಹಳೆ ಮೊಬೈಲು ಅಲ್ಲೇ ಇತ್ತು. ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜಾಸ್ತಿ ಮಾಡೋದು ಬೇಡ ವೀಕ್ಷಕರೇ. ಜೈ ಹಿಂದ್, ಜೈ ಕರ್ನಾಟಕ. ನೋಡಿ, ಇಷ್ಟೊಂದು ದುಡ್ಡಿದೆ, ಏನಂತ ಗೊತ್ತಿಲ್ಲ. ನನಗೆ ಲಕ್ಷ್ಮೀ ಭಾಗ್ಯ ದೊರೆತೈತೆ. ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.